ಆ ಗೆಜ್ಜೆ ಬಾವಿಯೊಳಗ ಪರಮ ಪೂಜ್ಯರಾಗಿರುವಂಥ ಶಟಸ್ಥಲ ಬ್ರಹ್ಮಿ ಚನ್ನಬಸವ ಶಿವಾಚಾರ್ಯರು ಹೀಗ ಆ ಮಠದ ಆಗು ಹೋಗುಗಳನ್ನು ನೋಡ್ತಾ ಬಂದ ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತಾ ಬಂದ ಭಕ್ತರನ್ನ ಉದ್ಧರಿಸುತ್ತಾ ಉದ್ಧರಿಸುತ್ತಾ ಆ ಗೆಜ್ಜಿ ಬಾವಿಯ ಮಠದೊಳಗ ಶಟಸ್ಥಲ ಬ್ರಹ್ಮಿ ಚನ್ನಬಸವ ತಾತನವರು ಇರುವಂಥ ಸಂದರ್ಭದೊಳಗ ಈ ಸುದ್ದಿ ಯಾರಿಗೆ ಗೊತ್ತಾಗತ್ತ ಅಂದ್ರ ಬಳ್ಳಾರಿಯೊಳಗ ಗುರುಬಸವಮ್ಮ ಅಂತೇಳಿ ಏನು ತಾತನವರ ಮೇಲೆ ಮನಸ್ಸು ಮಾಡಿರುವಂತಹ ಒಂದಾನೊಂದು ಕಾಲದೊಳಗ ತಾತನವರು ಬಳ್ಳಾರಿ ಒಳಗ ಇರುವಂತಹ ಸಮಯದೊಳಗ ತಾತನವರನ್ನ ಮದುವೆಯಾಗಬೇಕಂತೇಳಿ ಇಚ್ಛಾಪಟ್ಟಿರುವಂತಹ ಗುರುಬಸಮ್ಮಣ್ಣವರಿಗೆ ಈ ಸುದ್ದಿ ಗೊತ್ತಾಗತ್ತೆ. ಓಹೋ, ಮುಂದ ಅವರು ಗೆಜ್ಜೆ ಬಾವಿಯ ಮಠಕ್ಕ ಪೀಠದೊಡೆಯರಾಗ್ಯಾರ ಅಂಥೇಳಿ ಆ ಗುರುಬಸವಮ್ಮನಿಗೆ ಗೊತ್ತಾಗತ್ತ. ಅವಾಗ ಬಳ್ಳಾರಿಯ ಗುರುಬಸಮ್ಮ ಎಲ್ಲಿಗೆ ಬರ್ತಾಳ ಅಂದ್ರೆ ಗೆಜ್ಜಿ ಬಾವಿಯ ಮಠಕ್ಕೆ ಬರ್ತಾಳ. ಆ ಗೆಜ್ಜಿ ಬಾವಿಯ ಮಠಕ್ಕೆ ಬಂದು ಶಟಸ್ಥಲ ಬ್ರಹ್ಮಿ ಚನ್ನಬಸವ ಶಿವಾಚಾರ್ಯರ ಪಾದಕ್ಕೆ ಬಿದ್ದು ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡುತ್ತಾಳ. ಒಂದಾನೊಂದು ಕಾಲದೊಳಗ ನಾನು ನಿಮ್ಮನ್ನ ಮದುವೆಯಾಗಬೇಕು ಅಂತೇಳಿ ಇಚ್ಛಾಪಟ್ಟಿದ್ದೆ, ಆದ್ರೆ ನೀವು ಬ್ರಹ್ಮಚಾರಿಗಳಾಗಿ ಸಮಾಜ ಸೇವೆಯನ್ನು ಮಾಡಕತ್ತೀರಿ. ಹಾಗಾಗಿ ನಂದೊಂದು ವಿನಂತಿ. ಏನು ವಿನಂತಿ ಅಂದ್ರ ಏನಿಲ್ಲ, ಇನ್ನು ಮೇಲಿಂತ ನೀವ ನನಗ ಗುರುವಾಗಿ ನನಗ ಇಷ್ಟಲಿಂಗ ದೀಕ್ಷೆಯನ್ನ ಕೊಡಬೇಕು ಅಂತೇಳಿ ಆ ಗುರುಬಸಮ್ಮ ತನ್ನ ತಾಯಿಯೊಂದಿಗೆ ಎಲ್ಲಿಗೆ ಬಂದಿದ್ದಳು ಅಂದ್ರ ಗೆಜ್ಜಿ ಬಾವಿಯ ಮಠಕ್ಕೆ ಬಂದಿರ್ತಾಳ ಆ ತಾಯಿ. ಅವಾಗ ಇಲ್ಲಿ ಶಟಸ್ಥಲ ಬ್ರಹ್ಮಿ ಚನ್ನಬಸವ ತಾತನವರು ಏನು ಮಾಡ್ತಾರಂದ್ರ ಆ ಗುರುಬಸಮ್ಮಳನ್ನ ಶಿಷ್ಯಳನ್ನಾಗಿ ಸ್ವೀಕಾರ ಮಾಡಿ ಆಕೆಗೆ ಲಿಂಗ ದೀಕ್ಷೆಯನ್ನು ಕೊಡ್ತಾರೆ. ಆಕೆಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ಆ ಲಿಂಗದ ಮಹತ್ವವನ್ನ ಹೇಳ್ತಾರವ್ರು. ಅಮ್ಮ, ಈ ಲಿಂಗ ಅಂದ್ರೆ ಸಾಮಾನ್ಯವಾಗಿರುವಂಥದ್ದಲ್ಲ. ಅದಕ್ಕೆ ಬಸವಣ್ಣವರು ಹೇಳ್ತಾರ, ಕಾಶಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಹಾಸಲಿಕ್ಕಿ ಸಾಲಿಗನಾದ ವೇದವನೋದಿ ಹಾರವನಾದ ಇದು ಕಾರಣ ಕೂಡಲ ಸಂಗಮ ದೇವ ಕರ್ಣದೊಳಗೆ ಜನಿಸಿದವರುಂಟೆ ಲಿಂಗಸ್ಥಲವನ್ನರಿತವರೇ ಕುಲಜರು ಅಂತಾರೆ ಬಸವಣ್ಣ. ಯಾರ ಲಿಂಗ ಕಟ್ಕೊಳ್ತಾರ ಅವರ ಶ್ರೇಷ್ಠರು ಅಂತೇಳಿ ಬಸವಣ್ಣವರು ಹೇಳ್ತಾರ. ಅಂತಹ ಲಿಂಗವನ್ನ ಗುರುಬಸಮ್ಮಳಿಗೆ ಕೊಡ್ತಾರೆ ಚನ್ನಬಸವ ತಾತನವರು. ಆ ಲಿಂಗ ಕೊಟ್ಟು ಆ ಲಿಂಗದ ಮಹಿಮೆಯನ್ನು ಹೇಳ್ತಾರೆ. ತಾಯಿ, ಈ ಇಷ್ಟಲಿಂಗವನ್ನ ಯಾರು ಭಕ್ತಿಯಿಂದ ಯಾರು ಇಷ್ಟಪಟ್ಟು ಪೂಜಿಸ್ಯಾರಲ್ಲ ಅವರಿಗೆ ಈ ಲಿಂಗಯ್ಯ ಒಳ್ಳೆಯದನ್ನು ಮಾಡ್ಯಾನ, ಬೇಡಿರುವಂತಹ ಫಲಾಪೇಕ್ಷೆಗಳನ್ನು ಕೊಟ್ಟಾಣ ಅಂತೇಳಿ ಒಂದು ಎರಡು ಉದಾಹರಣೆಗಳ ಮುಖಾಂತರವಾಗಿ ಹೇಳುತ್ತಾರೆ.
ಗೊಲ್ಲಾಳೇಶ್ವರ ಅಂತ ಗೋಲಗಿರಿ ಒಳಗ ಗೊಲ್ಲಾಳೇಶ್ವರ, ಈ ವಿಜಯಪುರ ಜಿಲ್ಲೆಯೊಳಗೆ ಬರುವಂಥದ್ದು. ಆ ಬಲ್ಲುಗ್ಗ ಮತ್ತ ದುಗ್ಗಳೆ ಅಂತೇಳಿ ಇಬ್ಬರು ಗಂಡ ಹೆಂಡತಿ, ಬಲ್ಲುಬ್ಬ ಮತ್ತ ದುಗ್ಗಳೆ ಅಂತೇಳಿ. ಅವರಿಗೆ ಒಬ್ಬ ಮಗ ಹುಟ್ಟುತ್ತಾನ. ಮದುವೆಯಾಗಿ ಬಹಳ ವರ್ಷ ಆದ ನಂತರದೊಳಗೆ ಒಬ್ಬ ಮಗ ಹುಟ್ಟಿದ. ಅವನಿಗೆ ಗೊಲ್ಲಾಳ ಗೊಲ್ಲಾಳ ಅಂತ ನಾಮಕರಣವನ್ನು ಮಾಡಿ, ಹಾಲು ಮತದ ಮನೆತನ, ಅವನಿಗೆ ಗೊಲ್ಲಾಳ ಅಂತ ನಾಮಕರಣವನ್ನು ಮಾಡಿದರು. ನಾಮಕರಣವನ್ನು ಮಾಡಿರುವಂತಹ ಸಂದರ್ಭದೊಳಗೆ ಅವನಿಗೆ ಶಾಲೆಗೆ ಕಳಿಸ್ತಾರ. ವಿದ್ಯೆ ಅನ್ನುವಂಥದ್ದು ಆ ಗೊಲ್ಲಾಳನ ತಲೆಗೆ ಹತ್ತಂಗಲ್ಲ. ಅವಾಗ ತಂದೆ ತಾಯಿ ಬಲ್ಲುಬ್ಬ ಮತ್ತು ದುಗ್ಗಳಾದೇವಿಯವರು ವಿಚಾರ ಮಾಡ್ತಾರ, ಇವನಿಗೆ ವಿದ್ಯೆ ಅನ್ನುವಂಥದ್ದು ತಲೆಗೆ ಹತ್ತುವಲ್ದು, ಮತ್ತು ನಮ್ಮ ಕುಲಕಸಬಾಗಿರುವಂತಹ ಕುರಿಯನ್ನ ಕಾಯಲಿಕ್ಕೆ ಕಳಿಸ್ಬಿಡಬೇಕು, ಅದ ಉದ್ಯೋಗಕ್ಕೆ ಹಚ್ಚಬೇಕು ಅಂತೇಳಿ ನೂರಾರು ಕುರಿಗಳಿದ್ವು ಅಲ್ಲ. ಆ ಬೆಳೆದು ನಿಂತಿರುವಂತಹ 10-12 ವರ್ಷದ ಮಗನಾಗಿರುವಂತಹ ಗೊಲ್ಲಾಳನನ್ನ ಎಲ್ಲಿಗೆ ಕಳಿಸ್ತಾರಂದ್ರ ಬಲ್ಲುಬ್ಬ ಮತ್ತು ದುಗ್ಗಳಾದೇವಿ ಕುರಿ ಕಾಯಕ ಕಳಿಸ್ತಾರೆ. ಕುರಿಯನ್ನ ಹೊಡ್ಕೊಂಡು ಹೋಗುತ್ತಿದ್ದ, ಅಡವಿ ಒಳಗೆ ಬಿಡ್ತಾ ಇದ್ದ. ಅಡವಿ ಒಳಗೆ ಬಿಟ್ಟು ಸದಾವಕಾಲ ಆ ಗೊಲ್ಲಾಳ ಏನು ಮಾಡ್ತಾ ಇದ್ದ ಅಂದ್ರ ಸದಾವಕಾಲ ಶ್ರೀಗಿರಿ ಮಲ್ಲಯ್ಯನ ನಾಮಸ್ಮರಣೆಯನ್ನ ಮಾಡುತ್ತಾ ಇದ್ದವ. ಸದಾವಕಾಲ ಎದ್ರೂ ಶ್ರೀಗಿರಿಯ ಮಲ್ಲಯ್ಯ, ಕುಂತ್ರೂ ಶ್ರೀಗಿರಿಯ ಮಲ್ಲಯ್ಯ, ನಿಂತ್ರೂ ಶ್ರೀಗಿರಿಯ ಮಲ್ಲಯ್ಯ, ಸದಾವಕಾಲ ಶ್ರೀಗಿರಿಯ ಮಲ್ಲಯ್ಯನ ನಾಮಸ್ಮರಣೆಯನ್ನು ಮಾಡುತ್ತಾ ಇತ್ತು. ಹೀಗಿರುವಂಥ ಸಂದರ್ಭದೊಳಗ ಒಂದು ದಿನ ಕುರಿಯನ್ನ ಮೇಯಾಕ ಬಿಟ್ಟಾನ, ಅಡವಿ ಒಳಗ ಕುಂತಾಣ. ಕುಂತಿರುವಂಥ ಸಮಯದೊಳಗ ಅದ ಮಾರ್ಗವಾಗಿ ಒಂದಿಷ್ಟು ಜನರ ಗುಂಪು ಪಾದಯಾತ್ರೆಯ ಮುಖಾಂತರವಾಗಿ ಎಲ್ಲಿಗೆ ಹೊಂಟಿದ್ರು ಅಂದ್ರ ಶ್ರೀಶೈಲಕ್ಕೆ ಹೊಂಟಿದ್ರಂತೆ. ಶ್ರೀಗಿರಿಯ ಮಲ್ಲಯ್ಯ ಉಗೆ, ಶ್ರೀಗಿರಿಯ ಮಲ್ಲಯ್ಯ ಉಗೆ ಅಂತೇಳಿ ಆ ಶ್ರೀಶೈಲದ ಮಲ್ಲಯ್ಯನ ನಾಮಸ್ಮರಣೆಯನ್ನ ಮಾಡುತ್ತಾ ಎಲ್ಲಿಗೆ ಹೊಂಟಿದ್ರು ಅಂದ್ರೆ ಶ್ರೀಶೈಲಕ್ಕೆ ಹೊಂಟಿದ್ರು. ಶ್ರೀಶೈಲಕ್ಕೆ ಹೋಗುವಂಥ ಸಂದರ್ಭದೊಳಗ ಈ ಗೊಲ್ಲಾಳೇಶನಿಗೆ, ಈ ಗೊಲ್ಲಾಳನಿಗೆ ಆ ಶ್ರೀಗಿರಿಯ ಮಲ್ಲಯ್ಯನ ನಾಮಸ್ಮರಣೆ ಅಂದ್ರ ಎಲ್ಲಿಲ್ಲದ ಸಂತೋಷ, ಎಲ್ಲಿಲ್ಲದ ಆನಂದ. ಅವಾಗ ಓಡ್ತಾ ಓಡ್ತಾ ಆ ಏನು ಪಾದಯಾತ್ರೆಯನ್ನು ಮಾಡುತ್ತಾ ಹೊಂಟಿದ್ರಲ್ಲ, ಆ ಗುಂಪಿನ ಮುಂದೆ ಹೋಗಿ ನಿಂತ. ಯಪ್ಪ, ಎಲ್ಲಿಗೆ ಹೊಂಟೀರಿ ಅಂತ ಕೇಳಿದ ಗೊಲ್ಲಾಳೇಶ್ವರ, 12 ವರ್ಷದ ಬಾಲಕ. ಅವಾಗ ಆ ಗುಂಪಿನ ಮುಖ್ಯಸ್ಥನಾಗಿರುವಂತಹ ನನ್ನಯ್ಯ ಸ್ವಾಮಿ ಅಂತ ಒಬ್ಬ ಜಂಗಮಾಮೂರ್ತಿ. ಅವಾಗ ಆ ನನ್ನಯ್ಯ ಸ್ವಾಮಿ ಅಂತಾನಂತ, ಏನಿಲ್ಲಪ್ಪ ಗೊಲ್ಲಾಳ, ನಾವು ಶ್ರೀಶೈಲದ ಮಲ್ಲಯ್ಯನ ದರ್ಶನಕ್ಕಾಗಿ ಹೊಂಟೀವಿ, ಪಾದಯಾತ್ರೆಯನ್ನು ಮಾಡ್ತಾ ಹೊಂಟೀವಿ ಅಂದಾಗ ಅವಾಗ ಗೊಲ್ಲಾಳೇಶ್ವರ ಅಂತಾನಂತ 12 ವರ್ಷದ ಬಾಲಕ, ಯಪ್ಪ, ಹ್ಯಾಗೂ ಶ್ರೀಶೈಲದ ಮಲ್ಲಯ್ಯನ ನಾಮಸ್ಮರಣೆಯನ್ನು ಮಾಡ್ತಾ ನಾನು ಜೀವನ ಕಳೀತೀನಿ, ಒಂದು ಕೆಲಸ ಮಾಡ್ಬೇಕು ನೀವು.
ಹ್ಯಾಗೂ ಶ್ರೀಶೈಲಕ್ಕೆ ಹೊಂಟಿರಲ್ಲ, ಅಲ್ಲಿಂದ ನನಗೊಂದು ಲಿಂಗ ತಂದು ಕೊಟ್ರೆ ಬಹಳ ಪುಣ್ಯ ಬರುತ್ತ ಅಂದವ. ಏ ತಮ್ಮ, ಏ ಏ ತಮ್ಮ, ಏ ಏ ಏ ಏ ತಮ್ಮ, ನನಗ ಒಂದು ಲಿಂಗ ತಂದು ಕೊಟ್ರೆ ಬಹಳ ಪುಣ್ಯ ಬರುತ್ರಿ ತಾತನವರ ಅಂದ. ಅವಾಗ ನನ್ನಯ್ಯನವರು ಅಂತಾರಂತ, ಇಂದ ಲಿಂಗವನ್ನ ಗೂಟಕ್ಕೆ ಹಾಕು ಜನ ಅದಾರ, ಅಂಥದ್ರೊಳಗ ನೀ ಲಿಂಗ ಬೇಡಾಕತ್ತಿಯಲ್ಲೋ ಗೊಲ್ಲಾಳೇಶ, ನಿನಗೆ ಲಿಂಗ ತಂದು ಕೊಡ್ತೀನಿ, ನನಗೆ ಬಹಳ ಸಂತೋಷ ಆತಪ್ಪ ಅಂತೇಳಿ ಆ ನನ್ನಯ್ಯ ಅನ್ನುವಂಥ ಸ್ವಾಮಿ ಆ ಮಾತು ಹೇಳಿ ಹೋಗಿಬಿಟ್ಟ ಪಾದಯಾತ್ರೆ ಮಾಡುತ್ತ. ಅವಾಗ ಇವ್ರು ಯಾವಾಗ ಬರ್ತಾರ ಅಂತೇಳಿ ಕಾಯ್ತಾ ಇದ್ದ ಗೊಲ್ಲಾಳೇಶ್ವರ, ಯಾವಾಗ ಬರ್ತಾರ ಅಂತೇಳಿ ಕಾಯ್ತಾ ಕಾಯ್ತಾ ಇರುವಂಥ ಸಮಯದೊಳಗ ಮತ್ತ ಆ ಶ್ರೀಶೈಲಕ್ಕೆ ಹೋಗಿರುವಂಥ ಜನ ಮತ್ತ ಅದೇ ಅಡವಿಯನ್ನು ಹಿಡ್ಕೊಂಡು ಬರಾಕತ್ತಿದ್ರು. ಶ್ರೀಗಿರಿಯ ಮಲ್ಲಯ್ಯ ಉಗೆ, ಶ್ರೀಗಿರಿಯ ಮಲ್ಲಯ್ಯ ಉಗೆ ಅಂತೇಳಿ ಆ ಶ್ರೀಶೈಲದ ಮಲ್ಲಯ್ಯನ ನಾಮಸ್ಮರಣೆ ಮಾಡ್ತಾ ಬರ್ತಾ ಇದ್ರು. ಇತ್ತ ಗೊಲ್ಲಾಳೇಶ್ವರ ಅಡವಿ ಒಳಗ ಕುರಿಯನ್ನ ಬಿಟ್ಟಿದ್ದ. ಅವಾಗ ಬಹಳ ಸಂತೋಷ ಆಯ್ತು. ಓಹೋ, ನನ್ನಯ್ಯ ಸ್ವಾಮಿಯವರಿಗೆ ನಾನು ಲಿಂಗ ತೆಗೆದುಕೊಂಡು ಬಾ ಅಂತ ಹೇಳೀನಿ, ಶ್ರೀಶೈಲಕ್ಕೆ ಹೋಗಿ ಮರಳಿ ವಾಪಸ್ ಬರಾಕತ್ತಾರ, ನನಗೆ ಲಿಂಗ ತಂದಿರಬಹುದು ಅಂತೇಳಿ ಓಡ್ತಾ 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 ಎಲ್ಲಿಗೆ ಬಂದ ಅಂದ್ರ, ಏನ ಆ ಗುಂಪು ಬರ್ತಾ ಇತ್ತಲ್ಲ ಅದ್ರ ಎದುರುಗಡೆ ಬಂದು ನಿಂತು. ಅವಾಗ ಅಲ್ಲಿ ಏನಾಗಿತ್ತು ಅಂದ್ರ, ಆ ನನ್ನಯ್ಯ ಸ್ವಾಮಿ ಲಿಂಗ ತರುವುದನ್ನ ಮರೆತು ಬಿಟ್ಟಿದ್ದವ. ಈ ಗೊಲ್ಲಾಳೇಶ್ವರನಿಗೆ ಲಿಂಗ ತರುವುದನ್ನ ಮರೆತು ಬಿಟ್ಟಿದ್ದ. ಗೊಲ್ಲಾಳೇಶ್ವರ ಬಂದು ಎದುರುಗಡೆ ನಿಂತಿದ್ದ 12 ವರ್ಷದ ಬಾಲಕ. ಅವಾಗ ಹೇಗಾದ್ರೂ ಮಾಡಿ ಇವನನ್ನ ಸಮಾಧಾನ ಮಾಡಬೇಕಲ್ಲ, ಪಾಪ ಲಿಂಗ ತೆಗೆದುಕೊಂಡು ಬಾ ಅಂತ ಹೇಳಿದ್ದ ಅಂತೇಳಿ ಅತ್ತಾಗಿತ್ತಾಗ ನೋಡ್ತಾನ ಆ ನನ್ನಯ್ಯ ಸ್ವಾಮಿ. ಆ ನೆಲದ ಮ್ಯಾಗ ಒಂದಿಷ್ಟು ಕುರಿಯ ಹಿಕ್ಕಿಗಳು ಬಿದ್ದಿತ್ತು. ಆ ಕುರಿಯ ಹಿಕ್ಕಿಗಳು ಬಿದ್ದಿದ್ವಲ್ಲ, ತನ್ನ ಬಲಗಾಲಿನ ಅಂಗುಷ್ಟದ ಹೆಬ್ಬೆರಳಿನಿಂದ ಒಂದು ಕುರಿಯ ಹಿಕ್ಕಿಯನ್ನ ತೆಗೆದುಕೊಂಡು ಆ ಗೊಲ್ಲಾಳೇಶ್ವರನ ಕೈಯಾಗ ಕೊಟ್ಟನಂತ. 12 ವರ್ಷದ ಬಾಲಕನಾಗಿರುವಂಥ ಗೊಲ್ಲಾಳೇಶ್ವರನ ಕೈಯಾಗ ಕೊಟ್ಟ. ತೋರಪ್ಪ ಆ ಗೊಲ್ಲಾಳೇಶ್ವರ, ಇದ ನೋಡು ಲಿಂಗ ಅಂತ ಕೊಟ್ಟವ. ಯಾರು? ನನ್ನಯ್ಯ ಸ್ವಾಮಿ. ಅವಾಗ ಪ್ರತಿನಿತ್ಯ ಅದೇ ಉದ್ಯೋಗವನ್ನು ಮಾಡುವಂತಹ ಗೊಲ್ಲಾಳೇಶ್ವರನಿಗೆ ಅದು ಗೊತ್ತಿತ್ತು. ಆದ್ರ ಜಂಗಮರು ಕೊಟ್ಟಾರಲ್ಲ ಅನ್ನುವಂತಹ ನಂಬಿಕೆ ಮೇಲೆ, ನಂಬಿಕೆ ಅನ್ನುವಂಥದ್ದು ಬೇಕಾಗತ್ತ ತಾಯಿ. ಏ ತಮ್ಮ, ಏ ತಮ್ಮ, ಏನು ಅವರನ್ನು ಸ್ವಲ್ಪ ದೂರ ಏ ತಮ್ಮ ಅತ್ತ ಕುಂದ್ರಸ್, ಅವ್ರನ್ನ ಕಳ್ಸ್ರಿ ಅಣ್ಣಾರ. ಏ.